ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಒಂದು ಶಿಕ್ಷಕರ ಕಲ್ಯಾಣ ನಿಧಿಯಿಂದ ಮಕ್ಕ ಉನ್ನತ ವ್ಯಾಸಂಗದ ಧನ ಸಹಾಯಕ್ಕಾಗಿ ಸಲ್ಲಿಸಿರ್ತಕ್ಕಂಥ ಅರ್ಜಿಗಳ ಸ್ಥಿತಿಗತಿಗಳು ಹೇಗಿದೆ ಮತ್ತು ಅವುಗಳು ಯಾವ ಹಂತದಲ್ಲಿ ನಿಮಗೆ ಪೆಂಡಿಂಗ್ ಇದೆ ಮತ್ತು ಅಕಸ್ಮಾತ್ ನಿಮಗೆ ರಿಜೆಕ್ಟ್ ಆಗಿದೆಯೋ ಅಥವಾ ಪ್ರೊಸೆಸ್ ಆಗ್ತಾ ಇದೆಯೋ ಇಲ್ವೋ ಹೇಗೆ ಅನ್ನೋದ್ರ ಬಗ್ಗೆ ನಿಮಗೆ ಇವಾಗ ಆನ್ಲೈನ್ನಲ್ಲೇ ನಿಮ್ಮ ಮೊಬೈಲ್ನಲ್ಲೇ ನೀವು ಚೆಕ್ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ನೀವು ಮೊದಲು ಹಾಗೆ ಸೈಬರ್ ಸೆಂಟ್ರಿಗೆ ಹೋಗಿಯೇ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋ ಅವಶ್ಯಕತೆ ಇಲ್ಲ, ನಿಮ್ಮ ಮೊಬೈಲ್ನಲ್ಲೇ ಹಾಕಬೇಕು. ಅದರ ಬಗ್ಗೆ ನಾನು ನನ್ನ ಈ ಹಿಂದಿನ ವೀಡಿಯೋಗಳಲ್ಲಿ ಅದರ ಬಗ್ಗೆ ಯಾವ ರೀತಿಯಾಗಿ ಅಪ್ಲಿಕೇಶನನ್ನು ಹಾಕಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಈಗ ನಾನು ಈ ಒಂದು ಈ ದಿನ ನಾವು ನಮ್ಮ ಶಿಕ್ಷಕರ ಕಲ್ಯಾಣ ನಿಧಿಯಲ್ಲಿ ಹಾಕಿರ್ತಕ್ಕಂತಹ ಮಕ್ಕಳ ಉನ್ನತ ವ್ಯಾಸಂಗದ ಧನ ಸಹಾಯದ ಅರ್ಜಿಯ ಸ್ಥಿತಿಗತಿ ಹೇಗಿದೆ ಅನ್ನೋದನ್ನು ನೋಡೋದು ಹೇಗೆ ಅಂದರೆ, ನಿಮ್ಮ ಮೊಬೈಲ್ನಿರ್ತಕ್ಕಂತಹ ಒಂದು ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು ಅಲ್ಲಿ ಟಿ ಬಿ ಎಫ್ ಅಂತ ಟೈಪ್ ಮಾಡಿ. ಟಿ ಬಿ ಎಫ್ ಅಂತ ಟೈಪ್ ಮಾಡಿದಂತಹ ಸಂದರ್ಭದಲ್ಲಿ ನಿಮಗೆ ಮತ್ತೊಂದು ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ಟೀಚರ್ಸ್ ಬೆನಿಫಿಟ್ ಫಂಡ್ ಅಂತ ಕಾಣ್ತಾ ಇದೆ. ಇಲ್ಲಿ ಅದರ ನೇರವಾದಂಥ ಲಿಂಕ್ ಕೂಡ ಇರುತ್ತೆ, ಅದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ನಾವು ಯಾವ್ಯಾವೆಲ್ಲ ಅಪ್ಲಿಕೇಶನನ್ನು ಹಾಕ್ಬೋದು ಅನ್ನೋದ್ರ ಬಗ್ಗೆ ನೀವು ಅಷ್ಟು ಕಂಪ್ಲೀಟಾಗಿ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ನಿಮಗೆ ಯಾವುದು ಬೇಕಾದ್ರೂ ಅದೇ ಲಾಗಿನಿಗೆ ಒಂದೇ ಲಾಗಿನ್ ಇರುತ್ತೆ, ಅದಕ್ಕೆ ಕರ್ಕೊಂಡು ಹೋಗುತ್ತೆ. ನಾವು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಂತ ಕಾಣುತ್ತೆ, ಇದನ್ನು ಟಚ್ ಮಾಡ್ತಾ ಇದ್ದೀನಿ. ಇದನ್ನು ಟಚ್ ಮಾಡಿದಾಗ ನಮಗೆ ಈ ತರಹದ ಒಂದು ಇಂಟರ್ಫೇಸ್ ಕಾಣುತ್ತೆ. ಇದು ಶಿಕ್ಷಕರ ಕಲ್ಯಾಣ ನಿಧಿಗೆ ಸಂಬಂಧಪಟ್ಟಂತಹ ಒಂದು ಹೋಮ್ ಪೇಜ್ ಆಗಿ ಲಾಗಿನ್ ಪೇಜ್ ಆಗಿದೆ. ಇದರಲ್ಲಿ ನಾವು ಏನು ಮಾಡ್ಬೋದು ಅಂತಂದರೆ, ಇಲ್ಲಿ ನಿಮಗೆ L M S I D ಮೂಲಕ ನೀವು ಲಾಗಿನ್ ಆಗ್ಬೋದು, ಇಲ್ಲ ಮೊಬೈಲ್ ನಂಬರ್ ಹಾಕೋದ್ರ ಮೂಲಕ ಲಾಗಿನ್ ಆಗ್ಬೋದು. ಅದಾದಮೇಲೆ ಮತ್ತಿಲ್ಲಿ ಎರಡು ರೀತಿಯಲ್ಲಿ ಮೊ ಲಾಗಿನ್ ಆಗಲಿಕ್ಕೆ ಅವಕಾಶ ಇದೆ. ಒಂದು ಒ ಟಿ ಪಿ ಮೂಲಕ ಆಗ್ಬೋದು ಅಥವಾ ಪಾಸ್ವರ್ಡ್ ಮೂಲಕನೂ ನೀವು ಲಾಗಿನನ್ನು ಹಾಕ್ಬೋ ಆಗ್ಬೋದು ಸ್ನೇಹಿತರೆ. ಇಲ್ಲಿ ನೀವು ಇಲ್ಲಿ ಏನಾಗ್ತಿದೆ, ಮೊಬೈಲ್ ಎಂಟರ್ ಮೊಬೈಲ್ ನಂಬರ್ ಅಂತ ಕಾಣ್ತಿದೆಯಲ್ಲ, ಇಲ್ಲಿ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ. ಇಲ್ಲಿ ಇಲ್ಲಿ ಗ್ರೀನ್ ಟಿಕ್ ಕಾಣುತ್ತೆ, ಇದು ಪಾಸ್ವರ್ಡನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅಂತ. ಅವಾಗ ನೀವೇನು ಮಾಡೋಕ್ಕಾಗುತ್ತೆ, ಇಲ್ಲಿ ಪಾಸ್ವರ್ಡನ್ನು ಹಾಕಬೇಕಾಗತ್ತೆ. ಇಲ್ಲ ನನಗೆ ಪಾಸ್ವರ್ಡ್ ಮರ್ತೋಗಿದೆ ಅಂದರೆ ನೀವು ಒ ಟಿ ಪಿ ಕೂಡ ಒ ಟಿ ಪಿ ಮೂಲಕನೂ ಸಹಿತ ನೀವು ಇಲ್ಲಿ ಲಾಗಿನ್ ಕೂಡ ಆಗ್ಬೋದು. ಒ ಟಿ ಪಿ ಟಚ್ ಮಾಡಿದರೆ ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ, ಆವಾಗ ನೀವು ಒ ಟಿ ಪಿ ಮೂಲಕ ಲಾಗಿನನ್ನು ಆಗ್ಬೋದು. ಈಗ ಸ್ನೇಹಿತರೆ, ಮೊಬೈಲ್ ನಂಬರನ್ನು ಟಚ್ ಮಾಡ್ತಾಯಿದ್ದೀವಿ. ನಾನು ಮೊಬೈಲ್ ನಂಬರನ್ನು ಟಚ್ ಮಾಡಿ ನಿಮಗೆ ಇಲ್ಲಿ ಪಾಸ್ವರ್ಡ್ ನೆನಪಿದ್ರೆ ಪಾಸ್ವರ್ಡನ್ನು ಹಾಕಿ ಟೈಪ್ ಮಾಡಿ, ಇಲ್ಲ ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ ನೀವು ಒ ಟಿ ಪಿ ಕೂಡ ಹಾಕ್ಬೋದು. ನಿಮಗೆ ಯಾವ್ದು ಬೇಕೋ ಅದನ್ನು ಟೈಪ್ ಮಾಡಿ ಲಾಗಿನ್ ಕೂಡ ಆಗ್ಬೋದು ಸ್ನೇಹಿತರೆ. ಇನ್ನೊಂದು ತಮ್ಮ ಗಮನಕ್ಕಿರಲಿ, ಇಲ್ಲಿ ನಿಮಗೆ ಇದು ಕ್ಯಾಪ್ಚಾ ಕೋಡು ಕಂಪ್ಲೀಟಾಗಿ ಒಂದು ಫೈವ್ ಡಿಜಿಟನ್ನು ಕ್ಯಾಪ್ಚಾ ಕೋಡ್ ಕಾಣಬೇಕು. ಅಕಸ್ಮಾತ್ ಫೈವ್ ಡಿಜಿಟ್ ಕ್ಯಾಪ್ಚಾ ಕೋಡ್ ಕಾಣ್ತು ಅಂದರೆ don't worry. ಇಲ್ಲಿ ಕ್ಯಾಪ್ಚಾ ಕೋಡ್ ನಿಮಗೆ ಕಾಣಲಿಲ್ಲ ಅಂದರೆ ಇಲ್ಲಿ ಮೇಲ್ಗಡೆಗೆ ತ್ರೀ ಡಾಟ್ಸ್ ಇದೆಯಲ್ಲ, ಇದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ನಿಮಗೆ ಇಲ್ಲೊಂದು ಆಪ್ಷನ್ ಬರುತ್ತೆ. ಏನಪ್ಪ ಅಂದರೆ ಡೆಸ್ಕ್ಟಾಪ್ ಸೈಟ್ ಅಂತ ಇರುತ್ತೆ. ಆ ಡೆಸ್ಕ್ಟಾಪ್ ಸೈಟನ್ನು ನೀವು ಟಚ್ ಮಾಡಿದ ಮೂಲಕ ಟಚ್ ಮಾಡಿದರೆ ನಿಮಗೇನಾಗುತ್ತೆ, ಫೈವ್ ಡಿಜಿಟ್ ನಿಮಗೆ ಕ್ಯಾಪ್ಚಾ ಕೋಡ್ ಕಾಣುತ್ತೆ. ಆವಾಗ ನೀವು ಆ ಫೈವ್ ಡಿಜಿಟನ್ನು ಕೂಡ ಆಪ್ಷನ್ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ ಅಥವಾ ಒ ಟಿ ಪಿ ಮೂಲಕ ಲಾಗಿನ್ ಆದಂಥ ಸಂದರ್ಭದಲ್ಲಿ ನಮಗೆ ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ನಮಗೆ ಎಲ್ಲಿ ಮಾಹಿತಿ ಸಿಗುತ್ತೆ ಅಂತ ನೋಡೋದಾದರೆ ನೀವು ಹೊಸ ಅಪ್ಲಿಕೇಶನ್ ಹಾಕೋದ್ರ ಬಗ್ಗೆನೂ ನಾನು ನನ್ನ ಹಿಂದಿನ ವೀಡಿಯೋಗಳಲ್ಲಿದ್ದಾವೆ, ಅದ್ರ ಬಗ್ಗೆ ಸಾಕಷ್ಟು ನೀವು ಮಾಹಿತಿಯನ್ನು ಕೂಡ ನನ್ನ ವೀಡಿಯೋಗಳಲ್ಲಿ ನೋಡಿ ಅದನ್ನು ಹೊಸದಾಗಿ ಸಹಿತ ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ತ್ರೀ ಲೈನ್ಸ್ ಕಾಣುತ್ತೆ, ಅದನ್ನು ಗಮನಿಸ್ತಾ ಇದ್ರಿ. ಇಲ್ಲಿ ತ್ರೀ ಲೈನ್ಸ್ ಕಾಣುತ್ತೆ, ಇದನ್ನು ಟಚ್ ಮಾಡ್ತಾ ಇದ್ದೀನಿ. ಇದನ್ನು ಟಚ್ ಮಾಡಿದಾಗ ನಿಮಗೆ ಇಲ್ಲಿ ಒಂದಿಷ್ಟು ಮಾಹಿತಿಗಳು ಸಿಗ್ತವೆ. ಇಲ್ಲಿ ಎಮ್ ಎಲ್ ಎಮ್ ಎಸ್ ಕಾರ್ಡನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಮೆಡಿಕಲ್ ಅಸಿಸ್ಟೆನ್ಸ್ ಅಂದರೆ ಮೆಡಿಕಲ್ ಅಪ್ಲಿಕೇಶನ್ ಕೂಡ ಹಾಕ್ಬೋದು. ಇಲ್ಲಿ ರೂಮ್ಸನ್ನು ಮತ್ತು ಬಿಲ್ಡಿಂಗ್ಸನ್ನು ನೀವು ಆನ್ಲೈನಲ್ಲಿ ರಿಸರ್ವ್ ಮಾಡಬೇಕು ಅಂದರೆ ಇಲ್ಲಿ ಅಪ್ಲೈ ಮಾಡ್ಬೋದು. ಮತ್ತು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಂತ ಇರುತ್ತಲ್ಲ, ಇಲ್ಲಿ ನೀವು ಟಚ್ ಮಾಡಿದಾಗ ನಿಮ್ಮ ಮಾಹಿತಿ ಸಿಗುತ್ತೆ. ಈಗ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅಂತ ಟಚ್ ಮಾಡಿದಾಗ ನಿಮಗೆ ಇಲ್ಲಿ ಮತ್ತೊಂದಿಷ್ಟು ಆಪ್ಷನ್ಗಳು ಕಾಣುತ್ತೆ. ಇದರಲ್ಲಿ ಎರಡನೇ option financial assistance for education ಅಂತ ಕಾಣುತ್ತಲ್ಲ, ಇದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ನೋಡಿ ನಮಗೆ ಈ ಥರ ಮಾಹಿತಿ ಸಿಗುತ್ತೆ. ಇಲ್ಲಿ ನಮಗೆ ಪೂರ್ತಿಯಾದಂಥ ಮಾಹಿತಿ ಕಾಣಲ್ಲ. ಆವಾಗ ನಾವು ಮತ್ತೆ ಏನು ಮಾಡ್ತಾಯಿದ್ದೀವಿ, ಇಲ್ಲಿ ಮೇಲ್ಗಡೆ ತ್ರೀ ತ್ರೀ ಡಾಟ್ಸ್ ಕಾಣುತ್ತೆ, ಅದನ್ನು ಹೋಗಿ ಡೆಸ್ಕ್ಟಾಪ್ ಸೈಟ್ ಅಂತ ಮಾಡಿಕೊಂಡ್ರೆ ನಮಗೆ ಕಂಪ್ಲೀಟ್ ಆದಂಥ ಮಾಹಿತಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ನೋಡಿ, ನಾನು ಈಗ ನಿಮ್ಮ ಈ ಹಿಂದಿನ ವರ್ಷಗಳಲ್ಲಿ ಅಂದರೆ ನಾನು ಈ ಹಿಂದೆ ವರ್ಷದಲ್ಲಿ ಹಾಕಿರ್ತಕ್ಕ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನಲ್ಲಿ ಸಹಿತ ಏನಾಗಿದೆ, ಅಪ್ರೂವ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅಪ್ರೂವ್ ಆಗಿದೆ. ಈಗ ನೋಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಹಾಕಿದ್ದೀವಿ, ಇದು ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಇದು ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಈ ಪೆಂಡಿಂಗ್ ಎಲ್ಲಿ ಪೆಂಡಿಂಗ್ ಇದೆ ಅಂತ ನೀವು ನೋಡೋದಾದರೆ ಇಲ್ಲಿ ಮುಂದ್ಗಡೆಗೆ ಓಪನ್ ಅಂದರೆ ನಾವು ನಮ್ಮ ಯಾರ ಹೆಸರಿಗೆ ಹಾಕಿರ್ತೀವೋ ಆ ಹೆಸರುಗಳಿರ್ತವೆ, ಅದು ಡೇಟ್ ಆಫ್ ಬರ್ತ್ ಇರುತ್ತೆ ಮತ್ತು ಸ್ಟೇಟಸ್ ಇರುತ್ತೆ. ಅಪ್ಲಿಕೇಶನ್ ಸ್ಟೇಟಸ್ ಅಂತ ಕಾಣುತ್ತಲ್ಲ, ಅದನ್ನು ಚೆಕ್ ಮಾಡಿ. ಅಪ್ಲಿಕೇಶನ್ ಅಪ್ಲಿಕೇಶನ್ ಸ್ಟೇಟಸ್ ಮುಂದೆ ಇಲ್ಲಿ ಪೆಂಡಿಂಗ್ ಅಂತ ಕಾಣ್ತದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಅದರ ಓಪ್ ಅದನ್ನು ನೋಡಿದಾಗ ನಾವು ಎಲ್ಲಿ ಇದೆ ಅನ್ನೋದು ಗೊತ್ತಾಗುತ್ತೆ. ಓಪನ್ ಅಂತ ಟಚ್ ಮಾಡಿ. ಓಪನ್ ಅಂತ ಟಚ್ ಮಾಡಿದಾಗ ನೋಡಿ ನಮಗೇನಾಗಿತ್ತು, ಅಪ್ಲಿಕೇಶನ್ನು ಇಲ್ಲಿ ನಮಗೆ ಸಬ್ಮಿಟ್ ಆಗಿತ್ತು, ಸಬ್ಮಿಟ್ ಮಾಡಿದ್ವಿ ಮೊದಲೇ. ಆದರೆ ಏನಾಗಿತ್ತು, ಒಂದು ಸರಿ ನಮಗೆ ರಿಜೆಕ್ಟನ್ನು ಕೂಡ ಮಾಡಿದರು. ರಿಜೆಕ್ಟ್ ಮಾಡಿದಾಗ ನಾವು ಮತ್ತೆ ಏನು ಮಾಡಿದ್ವಿ, ಅದು ಯಾಕೆ ರಿಜೆಕ್ಟ್ ಆಯಿತು ಅಂತ ನೋಡಿದಾಗ ನಮಗೆ ಕಂಪ್ಲೀಟ್ ಆದಂಥ ಮಾಹಿತಿ ಸಿ ಮಾಹಿತಿ ಅಲ್ಲಿ ಏನಾಯಿತು ಅಂತಂದರೆ ನಿಮಗೆ ಏನು ಏನು ರಿಜೆಕ್ಟ್ ಕೊಟ್ಟಿದ್ದಾರೆ, ಕಾರಣ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಮೊದಲ ಮೂಲ ವ್ಯಾಸಂಗ ಪ್ರಮಾಣ ಪತ್ರ ಸಲ್ಲಿಸಿರುವುದಿಲ್ಲ ಅಂತ ಕೊಟ್ಟರೆ, ಮತ್ತು ನಿಯಂತ್ರಣ ನಿಯಂತ್ರಣಾಧಿಕಾರಿಗಳ ಸಂಸ್ಥೆಯ ಮುಖ್ಯಸ್ಥರ ಸಹಿ ಮೊಹರು ಸೀಲು ಇರೋದಿಲ್ಲ ಅಂತ ಕೊಟ್ಟರೆ, ಮತ್ತು ಜೊತೆಗೆ ಮತ್ತೆ ಕಾಮೆಂಟ್ ಕೂಡ ಮಾಡಿದ್ದಾರೆ. ಏನಪ್ಪ ಅಂತಂದರೆ ಇಲ್ಲಿ ಟೀಚರ್ ವರ್ಕಿಂಗ್ ಸರ್ಟಿಫಿಕೇಟ್ ಮತ್ತು ವರ್ಕಿಂಗ್ ಸರ್ಟಿಫಿಕೇಟ್ ಸ್ಟಡಿ ಸರಿಯಾಗಿ ಹಾಕಿಲ್ಲ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಏನು ಮಾಡಿದರು, ಅದನ್ನು ರಿಜೆಕ್ಟ್ ಕೂಡ ಮಾಡಿದರು. ಇಲ್ಲಿ ನೋಡಿ ರಿಜೆಕ್ಟ್ ತೋರಿಸುತ್ತೆ, ಇಲ್ಲಿ ರಿಜೆಕ್ಟ್ ಮಾಡಿದರು. ಆ ನಂತರ ಮತ್ತೆ ಏನು ಮಾಡಿದ್ವಿ ನಾವು, ಅದನ್ನು ಮತ್ತೊಂದು ಸರಿ ಸಬ್ಮಿಟ್ ಮಾಡಿದ್ವಿ. ಸಬ್ಮಿಟ್ ಮಾಡಿದಾಗ ನಮಗೆ ಮತ್ತೆ ಅವ್ರು ಏನು ಮಾಡಿದರು, ಮೂವತ್ತು ಹನ್ನೆರಡಕ್ಕೆ ವೆರಿಫೈ ಮಾಡಿದರು. ವೆರಿಫೈ ಮಾಡಿ ಅದನ್ನು ಫಾರ್ವರ್ಡ್ ಕೂಡ ಮಾಡಿದ್ದಾರೆ. ಫಾರ್ವರ್ಡ್ ಎಲ್ಲಿ ಕೇಸ್ ವರ್ಕರ್ ಲಾಗಿನಿಂದ ಅದೇನಾಗಿದೆ ಮೂವ್ ಆಗಿ ಫಾರ್ವರ್ಡ್ ಮಾಡಿದ್ದಾರೆ. ಅದು ಈಗ ಎಲ್ಲಿದೆ ಆ ಒಂದು ಫೈಲು ಅಂತಂದರೆ ಅದೇ ಮೂವತ್ತು ಹನ್ನೆರಡಕ್ಕೆ ಹೋಗಿಬಿಟ್ಟು ಎಲ್ಲಿ ಕೂತ್ಕೊಂಡಿದೆ ಆ ಫೈಲು ಅಂತಂದರೆ ಬೆಂಗಳೂರಿನ ಒಂದು ಸೂಪರ್ಡೆಂಟ್ ಲಾಗಿನಲ್ಲಿ ಕೂತ್ಕೊಂಡಿದೆ. ಅಂದರೆ ನಮ್ಮ ದಾವಣಗೆರೆ ಏನು ಹೆಡ್ ಇದ್ದಾರೆ ಅವರು ಸೂಪರ್ಡೆಂಟ್ ಇರ್ತಾರಲ್ಲ ಅವರ ಲಾಗಿನಲ್ಲಿ ಕೂತ್ಕೊಂಡಿದೆ. ಆ ಒಂದು ಸೂಪರ್ಡೆಂಟ್ ಲಾಗಿನಲ್ಲಿ ಪೆಂಡಿಂಗ್ ಇರ್ತಕ್ಕಂಥದ್ದು ಸ್ನೇಹಿತರೆ. ಅದು ಅಲ್ಲಿ ನಿಮಗೆ ಅಪ್ಲಿಕೇಶನ್ ಬೇಕು ಅಂದರೆ ನೀವು ಅಪ್ಲಿಕೇಶನನ್ನು ಕೂಡ ಏನು ಮಾಡ್ಬೋದು, ಓಪನ್ ಮಾಡ್ಕೋಬೋದು. ಈ ಅಪ್ಲಿಕೇಶನನ್ನು ಓಪನ್ ಮಾಡಿಕೊಂಡು ನೀವು ಅದನ್ನು ನೋಡ್ಬೋದು ಕೂಡ. ಈ ರೀತಿಯಾಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ನೋಡಿ, ನಾನೀಗ ಸ್ಟೇಟಸನ್ನು ತಮಗೆ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಮೊದಲು ಒಂದು ಮೊದಲು ಅಪ್ಲಿಕೇಶನನ್ನು ನಾನು ಹಾಕಿದ್ದೆ, ಇಲ್ಲಿ ಮೊದಲು ನಾನು ಸಬ್ಮಿಟ್ ಮಾಡಿದ್ದೆ. ಅದಾದಮೇಲೆ ಏನು ಮಾಡಿದರು ಅವರು ರಿಜೆಕ್ಟ್ ಮಾಡಿದರು, ಕೆಲವೊಂದು ಕಾರಣಗಳನ್ನು ಕೊಟ್ಟು ರಿಜೆಕ್ಟ್ ಮಾಡಿದರು. ಮತ್ತೆ ನಾನು ಸಬ್ಮಿಟ್ ಮಾಡಿದ್ವಿ. ಆ ಸಬ್ಮಿಟ್ ಮಾಡಿದ ಮೇಲೆ ಮತ್ತೆ ವೆರಿಫಿಕೇಷನ್ ಮಾಡಿ ಅವರು ಕೇಸ್ ವರ್ಕರ್ ಏನು ಮಾಡಿದರು, ಫಾರ್ವರ್ಡ್ ಮಾಡಿದರು. ಫಾರ್ವರ್ಡ್ ಮಾಡಿದಾಗ ಪೆಂಡಿಂಗ್ ಮತ್ತೆ ಈಗ ಸೂಪರ್ಡೆಂಟ್ ಲಾಗಿನಲ್ಲಿದೆ. ಅಕಸ್ಮಾತ್ ರಿಜೆಕ್ಟ್ ಆಗಿದೆ ಅಂತ ಅಂದಾಗ ನಿಮಗೇನಾಗುತ್ತೆ, ಇಲ್ಲಿ ರಿಜೆಕ್ಟ್ ಆಗಿದೆ ಅಂತ ಅಂದಾಗ ನಿಮಗೆ ಇಲ್ಲಿ ರಿಜೆಕ್ಟೆಡ್ ಅಬ್ಜೆಕ್ಷನ್ ಅಂತ ತೋರಿಸುತ್ತೆ. ಆವಾಗ ಇದನ್ನು ಟಚ್ ಮಾಡಿದಾಗ ಈ ನಿಮಗೆ ಯಾವ ಫೈಲು ಅಪ್ಲೋಡ್ ಮಾಡಬೇಕು ಅಂತ ಇರುತ್ತೋ ಅಬ್ಜೆಕ್ಷನ್ನಲ್ಲಿ ಆ ಫೈಲನ್ನು ಮತ್ತೊಂದು ಸಾರಿ ಅಪ್ಡೇ ಸಬ್ ಸಬ್ಮಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟು ನೀವೇನು ಮಾಡಬೇಕಾಗತ್ತೆ, ಸಬ್ಮಿಟ್ ಮಾಡಿದರೆ ಮತ್ತೆ ಅದು ಏನಾಗುತ್ತೆ, ಅವರ ಲಾಗಿನಿಗೆ ಪುನಃ ಹೋಗುತ್ತೆ. ಅವರು ಅದನ್ನು ವೆರಿಫಿಕೇಷನ್ ಮಾಡಿ ಈಗ ನಮ್ದು ಹೆಂಗಾಗಿದೆ ಅದೇ ರೀತಿಯಾಗಿ ಅವರು ಫಾರ್ವರ್ಡ್ ಕೂಡ ಮಾಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ನಿಮ್ಮ ಸಹಾಯಧನದ ಅರ್ಜಿಗಳನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ವೆರಿಫೈ ಮಾಡಿಬಿಟ್ಟು ಯಾವ ಹಂತದಲ್ಲಿದೆ, ಏನಾಗಿದೆ, ನನ್ನ ಅಪ್ಲಿಕೇಶನ್ನ ಸ್ಥಿತಿಗತಿ ಏನಾಗಿದೆ, ಕಳೆದ ವರ್ಷ ನನಗೆ ಸ್ಯಾಂಕ್ಷನ್ ಆಗಿದೆಯೋ ಇಲ್ಲವೋ ಅನ್ನೋದನ್ನು ಕಂಪ್ಲೀಟಾಗಿ ಮಾಹಿತಿಯನ್ನು ನಾವು ನಿಮ್ಮ ಮೊಬೈಲ್ನಲ್ಲೇ ವೆರಿಫಿಕೇಷನ್ ಮಾಡಿಕೊಂಡು ಅದನ್ನು ಮೂವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದ.